Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತರ್ಟಿ ಟು ಸೈಜ್ನ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು, ಪರ್ಫೆಕ್ಟಾಗಿ ಮತ್ತು ಫಾಸ್ಟಾಗಿ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಲೈನಿಂಗ್ನ ಫೋಲ್ಡ್ ಮಾಡಿ ಎಂಟು ಇಂಚು ಬರುತ್ತೆ ನಾಲ್ಕರಲ್ಲಿ ತರ್ಟಿ ಟು ಸೈಜ್ ಅಂದರೆ ಎಂಟು ಇಂಚ್ ಬರುತ್ತೆ. ಎಂಟು ಇಂಚ್ಗೆ ಮೂರು ಇಂಚನ್ನ ಆ್ಯಡ್ ಮಾಡಿ ನಾವು ಹನ್ನೊಂದು ಇಂಚ್ಗೆ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಹಾಫ್ ಇಂಚ್ಗೆ ಮಾರ್ಕ್ನ ಮಾಡ್ಕೊಂಡಾದ್ಮೇಲೆ ಅವರ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸ್ನ ಇಟ್ಟು ಇವಾಗ ತೋರಿಸ್ತೀನಿ ನೋಡಿ. ಅಳತೆ ಬ್ಲೌಸ್ನ ಇಟ್ಟು ಅದೇ ರೀತಿ ನೀವು ಅಳತೆ ಬ್ಲೌಸ್ನಲ್ಲಿ ಅಳತೆನ ತಗೊಳ್ಳಿ. ಅಳತೆ ಏನಾದರೂ ಹೆಚ್ಚು ಕಡಿಮೆ ಇತ್ತು ಅಂತಂದರೆ ಅವರು ಎಷ್ಟು ಇಂಚು ಉದ್ದ ಅಥವಾ ಚಿಕ್ಕದು ಮಾಡೋಕ್ಕೆ ಹೇಳಿದ್ದಾರೆ ಅಷ್ಟನ್ನು ನೀವು ಕಡಿಮೆ ಮಾಡಿ. ಇವಾಗ ಭುಜದಿಂದ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಈ ರೀತಿ ನೋಡ್ಕೊಳ್ಳಿ. ನಾವು ಆಲ್ರೆಡಿ ನಾವು ಹಾಫ್ ಇಂಚನ್ನ ಮಾರ್ಕ್ ಮಾಡಿರೋದ್ರಿಂದ ಕೆಳಗಡೆ ಹಾಫ್ ಇಂಚು ಬಿಟ್ಟು ನಾವು ಅಳತೆನ ತಗೋಬೇಕು. ಇವಾಗ ಹದಿಮೂರು ಪಾಯಿಂಟ್ ಎರಡಿದೆ, ನಾನು ಹದಿಮೂರು ಪಾಯಿಂಟ್ ಎರಡಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಒಂದು ಬೆರಳನ್ನ ಇಟ್ಟು ಫೋಲ್ಡ್ ಮಾಡಿ ಈ ರೀತಿ. ನೀವು ಈ ರೀತಿ ಫೋಲ್ಡ್ ಮಾಡಿ ಕಟಿಂಗ್ ಮಾಡೋದ್ರಿಂದ ಫ್ರಂಟು ಮತ್ತು ಬ್ಯಾಕಲ್ಲಿ ಎರಡೂ ಕಡೆ ಒಂದೇ ಸಲ ಕಟಿಂಗ್ ಮಾಡ್ಬೋದು ಮತ್ತು ಫಾಸ್ಟಾಗಿ ಕೂಡ ಕಟಿಂಗ್ ಮಾಡ್ಬೋದು. ಅದಕ್ಕೋಸ್ಕರ ಇವಾಗ ನೀವು ಏ ತರ್ಟಿ ಟು ಸೈಜ್ನ ಬ್ಲೌಸ್ ಆಗಿರೋದ್ರಿಂದ ಇದನ್ನು ಆರನೇ ಭಾಗ, ನೀವು ಯಾವುದೇ ಬ್ಲೌಸ್ ಆದರೂ ಅಷ್ಟೇ ಆರನೇ ಭಾಗನೇ ತಗೋಬೇಕಾಗುತ್ತೆ. ಇವಾಗ ಆರನೇ ಭಾಗ ಅಂತಂದರೆ ಫೈವ್ ಪಾಯಿಂಟ್ ಟೂ ಬರುತ್ತೆ. ಹಾರ್ಮೋಲ್ ಮತ್ತು ನೆಕ್ ವಿಡ್ತ್ ಮತ್ತು ಭುಜ ಎಲ್ಲ ಕಡೆಯೂ ಅಷ್ಟೇ ಫೈವ್ ಪಾಯಿಂಟ್ ಟೂನೇ ತಗೋತಾ ಇದ್ದೀನಿ. ಇವಾಗ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಯಾವುದೇ ಅಳತೆ, ಇದು ಫ್ರಂಟ್ ಸೈಡು ಮತ್ತು ಇದು ಬ್ಯಾಕ್ ಸೈಡು, ನೀವು ಅಳತೆ ಯಾವುದೇ ಅಳತೆ ಬ್ಲೌಸ್ಗಾದರೂ ನೀವು ಇದೇ ರೀತಿ ಕಟಿಂಗ್, ನೀವು ಇದೇ ರೀತಿ ಫಾಲೋ ಮಾಡಿ ಕಟಿಂಗ್ ಮಾಡಿ ಮತ್ತು ಅದು ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಫ್ರಂಟ್ ಶೇಪು ಮತ್ತು ಬ್ಯಾಕ್ ಶೇಪು ಕೂಡ ಒಂದು ಇಂಚು. ನೀವು ಇವಾಗ ಎರಡೂ ಕೂಡ ಒಂದೇ ಸಲ ಕಟಿಂಗ್ ಮಾಡ್ಬೋದು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ. ಇವಾಗ ನೆಕ್ ವಿಡ್ತು ಟೂ ಪಾಯಿಂಟ್ ಟೂಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ತ್ರೀ ಇಂಚಸ್ಸು ಭುಜ ಇರುತ್ತೆ, ಅದಕ್ಕೋಸ್ಕರ ಟೂ ಪಾಯಿಂಟ್ ಟೂಗೆ. ಇದು ಚಿಕ್ಕ ಬ್ಲೌಸ್ ಆಗಿರೋದ್ರಿಂದ ಟೂ ಪಾಯಿಂಟ್ ಟೂ ಸಾಕಾಗುತ್ತೆ. ನಿಮಗೇನಾದರೂ ಭುಜ ಚಿಕ್ಕದು ಬೇಕು, ಬ್ರಾಡ್ ಬೇಕು ಅಂತಂದರೆ ನೀವು ಎರಡೂವರೆ ಇಂಚಿಗೆ ಕೂಡ ಮಾರ್ಕ್ ಮಾಡ್ಕೋಬೋದು. ಇವಾಗ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲಿ ಈ ರೀತಿ ಹಾಫ್ ಇಂಚ್ ಮೇಲ್ಗಡೆ ಬಿಟ್ಬಿಡಿ ಟೇಪ್ನ, ಹಾಫ್ ಇಂಚ್ ಮಾರ್ಜಿನ್ಗೆ ಹೋಗುತ್ತೆ, ಇಟ್ಕೊಂಡು ಹಾಕೊಳ್ಳಿ. ಆರು ಇಂಚ್ ಬರ್ತಾಯಿದೆ, ಆರು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ರಾಡ್ಗೋಸ್ಕರ ಎರಡೂವರೆ ಇಂಚಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಫ್ರಂಟಲ್ಲಿ ಸ್ವಲ್ಪ ರೌಂಡ್ ಶೇಪ್ ಬರುತ್ತೆ, ಅದಕ್ಕೋಸ್ಕರ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿದೆ ಅನ್ನೋದನ್ನು ಕೂಡ ಫಸ್ಟ್ ಆ ಟೇಪಲ್ಲಿ ಅಳತೆ ಮಾಡ್ಕೊಳ್ಳಿ.
ಹನ್ನೆರಡೂವರೆ ಇಂಚ್ ಬರ್ತಾಯಿದೆ. ಹನ್ನೆರಡೂವರೆ ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಭುಜದ ಹತ್ರ ಜಾಯಿಂಟ್ಗೋಸ್ಕರ ಹಾಫ್ ಇಂಚ್ ಅದನ್ನು ಸೇರಿಸಿ ಹನ್ನೆರಡೂವರೆ ಇಂಚ್ ಬರ್ತಾಯಿದೆ. ನೀವು ಮಾರ್ಕ್ ಮಾಡುವಾಗಲೇ ಇದೇ ರೀತಿ ಇಟ್ಕೊಳ್ಳಿ. ಪಟ್ಟಿ ಪೀಸಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಕೂಡ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಉಕ್ಸ್ ಪಟ್ಟಿ ಕಡೆ ಉಕ್ಸು ಮತ್ತು ಪಟ್ಟಿ ಪೀಸ್ವರೆಗೆ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚು ಜಾಯಿಂಟ್ಗೋಸ್ಕರ ಹಾಫ್ ಇಂಚನ್ನ ಮಾರ್ಕ್ ಮಾಡಿ, ಡಾಟ್ಸ್ಗೋಸ್ಕರ ಹಾಫ್ ಇಂಚು, ಒಟ್ಟು ಒಂದು ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿ ನೀಟಾಗಿ ಜಾಯಿಂಟ್ ಮಾಡಿ. ಇದರಿಂದ ಶೇಪ್ ಅನ್ನೋದು ಕರೆಕ್ಟ್ ಬರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ, ಫಸ್ಟು ನಾವು ಒಂದು ಇಂಚ್ಗೆ ಮಾರ್ಕ್ ಮಾಡಿದ್ವಲ್ಲ, ಅದನ್ನು ನಾಲ್ಕು ಪೀಸ್ನು ಈ ರೀತಿ ಇಟ್ಕೊಂಡು ಒಂದು ಇಂಚ್ಗೆ ಮಾರ್ಕ್ ಮಾಡಿದ್ದನ್ನು ಈ ರೀತಿ ಕಟಿಂಗ್ ಮಾಡಿ ತೆಗೀರಿ. ಇವಾಗ ಎರಡು ಬಟ್ಟೆನ ಮಾತ್ರ ಇಟ್ಕೊಂಡು ಈ ರೀತಿ ಮಧ್ಯೆ ಭುಜ ಕಟ್ಟಿಂಗ್ ಮಾಡಾದಮೇಲೆ ಎರಡು ಬಟ್ಟೆನ ಮಾತ್ರ ಇಟ್ಕೊಂಡು ನೀವು ಫ್ರಂಟಲ್ಲಿ ಶೇಪ್ನ ಈ ರೀತಿ ತೆಗೀರಿ. ಆವಾಗ ಫ್ರಂಟ್ ಶೇಪ್ ಕೂಡ ಕಟಿಂಗ್ ಮಾಡ್ದಂಗೆ ಆಗುತ್ತೆ, ಮತ್ತು ಬ್ಯಾಕ್ ಶೇಪ್ ಕೂಡ ಕಟಿಂಗ್ ಮಾಡ್ದಾಯ್ತು. ಎರಡೂ ಕೂಡ ಒಂದೇ ಸಲ ಕಟಿಂಗ್ ಮಾಡಿ. ಇಲ್ಲೂ ಕೂಡ ಅಷ್ಟೇ, ಫಸ್ಟು ಒಂದು ನಾಚ್ ಹಾಕೊಳ್ಳಿ, ಎರಡನ್ನು ಮಾತ್ರ ಒಂದು ಮಾತ್ರ ಈ ರೀತಿ ಇಟ್ಕೊಂಡು ಫ್ರಂಟಲ್ಲಿ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಶೇಪ್ ಮಾತ್ರ ಕಟ್ ಮಾಡ್ಬೋದು. ಮತ್ತು ಬ್ಯಾಕಲ್ಲಿ ಅದೇ ರೀತಿ ಉಳ್ಕೊಳ್ಳುತ್ತೆ. ಬ್ಯಾಕಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ಕಟಿಂಗ್ ಮಾಡೋದು. ಇವಾಗ ಡಾಟ್ಸು ಯಾವ ರೀತಿ ಹಾಕೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಡಾಟ್ಸು ಫಸ್ಟು ನಾವು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಕಾಲು ಕಾಲು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಆರ್ಮೋಲ್ ಅಷ್ಟೇ ಶೇಪ್ ಕೊಟ್ಟಿದ್ದೀವಲ್ಲ, ಅಲ್ಲಿ ಆರ್ಮೋಲ್ ಹತ್ರ ಪಕ್ಕ ಈ ರೀತಿ ಇಟ್ಕೊಂಡು ನಾಲ್ಕು ಇಂಚ್ಗೆ ಮಾರ್ಕ್ ಮಾಡಿ. ನೆಕ್ಸ್ಟ್ ಭುಜದ ಮಧ್ಯದಿಂದ ನೀವು ಈ ರೀತಿ ಇಟ್ಕೊಂಡು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಚೆಸ್ಟ್ ಸ್ವಲ್ಪ ಕಡಿಮೆ ಇದೆ ಅನ್ನೋದಾದರೆ ಕಾಲು ಕಾಲು ಇಂಚ್ ಇಡಿ ಸಾಕಾಗುತ್ತೆ. ಚೆಸ್ಟ್ ಸ್ವಲ್ಪ ಜಾಸ್ತಿ ಇದೆ ಅನ್ನೋದಾದರೆ ಈ ರೀತಿ ಇಟ್ಕೊಳ್ಳಿ. ಇವಾಗ ಬ್ಯಾಕಲ್ಲೂ ಕೂಡ ಅಷ್ಟೇ ಡೀಪ್ನ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ಇವಾಗ ಈ ರೀತಿ ಬ್ಲೌಸ್ನ ಇಟ್ಟು ಬೆನ್ನಿನ ಹತ್ರ ಎಷ್ಟಿದೆ ಅನ್ನೋದನ್ನು ನೀವು ಈ ರೀತಿ ಮ ಟೇಪಲ್ಲಿ ಅಳತೆ ತಗೊಳ್ಳೋದ್ರಿಂದ ನಿಮಗೆ ಡೀಪ್ ಎಷ್ಟಿದೆ ಅನ್ನೋದು ಪಕ್ಕ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿ. ಫಸ್ಟು ಹಾಫ್ ಇಂಚ್ ಎಕ್ಸ್ಟ್ರಾ ಜಾಯಿಂಟ್ಗೋಸ್ಕರ ಹಾಫ್ ಇಂಚ್, ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ಇಡಲೇಬೇಕು. ಅದಕ್ಕೋಸ್ಕರ ಈ ರೀತಿ ನಾವು ಬ್ರಾಡ್ ಬೇಕು ಅಂತಂದರೆ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿದ್ದೀನಿ. ಈ ರೀತಿ ಬ್ರಾಡ್ ಬೇಕು ಅಂದರೆ ನಾನು ಈ ರೀತಿ ಡಿಸೈನಾಗಿ ಸ್ವಲ್ಪ ಡಿಸೈನಾಗಿ ಕಾಣಿಸುತ್ತೆ ಅಂತ ಈ ರೀತಿ ರೌಂಡ್ ಶೇಪ್ನ ತೆಗಿತಾ ಇದ್ದೀನಿ. ಇವಾಗ ರೌಂಡ್ ಶೇಪ್ನ ಕಟಿಂಗ್ ಮಾಡಾದಮೇಲೆ ಡಾಟ್ಸ್ಗೋಸ್ಕರ ನಾನು ಈ ರೀತಿ ನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ರೌಂಡ್ ಶೇಪಲ್ಲಿ ನಾವು ಸ್ವಲ್ಪ ಕರ್ವ್ ಕೊಟ್ಟಿದ್ದೀನಲ್ವ, ಅದೇ ರೀತಿ ನಾವು ಕಟಿಂಗ್ ಮಾಡಿ ತೆಗಿಬೇಕು. ಇವಾಗ ಇವಾಗ ನೋಡಿ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಫಸ್ಟ್ ಇವಾಗ ಫಸ್ಟ್ ನೀವು ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಫ್ರಂಟು ಬ್ಯಾಕು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ. ಆಮೇಲೆ ನೀವು ಸೈಡ್ ಫಿಟ್ಟಿಂಗ್ ಮಾಡೋದನ್ನು ಕಲಿಬೋದು. ಅದಕ್ಕೋಸ್ಕರ ಇವಾಗ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸ್ಲೀವ್ಸ್ ಕಟಿಂಗೋಸ್ಕರ ಈ ರೀತಿ ನಾಲ್ಕು ಫೋಲ್ಡ್ನ ಮಾಡಿಕೊಂಡು ಫಸ್ಟ್ ಸ್ಟ್ರೈಟಾಗಿ ನಾವು ಕಟಿಂಗ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ಬ್ಲೌಸ್ನ ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ಫಸ್ಟ್ ಸ್ಟ್ರೈಟ್ ಕಟಿಂಗ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ವೇರಿಯೇಷನ್ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕೋತಾ ಇದ್ದೀನಿ. ಫಸ್ಟ್ ಹಾಫ್ ಇಂಚ್ಗೆ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಅವ್ರದ್ದು ಅಳತೆ ಬ್ಲೌಸ್ನೇ ಮೇಲ್ಗಡೆ ಇಟ್ಟು ಈ ರೀತಿ ನೀಟಾಗಿ ಇಟ್ಕೊಳ್ಳು, ಮಾರ್ಕ್ ಮಾಡ್ಕೊಳ್ಳಿ. ನೀವು ಈ ರೀತಿ ನೀಟಾಗಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ. ನೀವು ಫಸ್ಟ್ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಮಾಡೋದು ಮತ್ತು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮಾಡೋದು ಎಲ್ಲನೂ ಕೂಡ ನಾನು ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ನ ಮಾಡಿದ್ದೀನಿ. ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ. ನೀವು ಸಪ್ರೇಟ್ ಸಪ್ರೇಟ್ ವೀಡಿಯೋನ ನೋಡಿಕೊಂಡು ನೀವು ಬಿಗಿನರ್ಸ್ ಆಗಿದ್ದರೆ ಅದರಲ್ಲಿ ಕಲಿಬೋದು. ಅದಕ್ಕೋಸ್ಕರ ಇವಾಗ ಬ್ಲೌಸ್ ಸ್ಲೀವ್ಸ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಅಳತೆ ಬ್ಲೌಸ್ನ ಇಟ್ಕೊಂಡು ಈ ರೀತಿ ಅರ್ಧ ಇಂಚ್ಗೆ ನಾವು ಮಾರ್ಜಿನ್ಗೋಸ್ಕರ ಕಟಿಂಗ್ ಮಾಡ್ಕೊಳ್ಳಿ. ಒಂದು ನಾಚನ್ನ ಹಾಕೋತಾ ಇದ್ದೀನಿ. ಇವಾಗ ಪಟ್ಟಿ ಪೀಸ್ಗೋಸ್ಕರ ನಾವು ನೀವು ಎಲ್ಲ ಅಳತೆ ಬ್ಲೌಸ್ಗೂ ಇದೇ ಥರ ಪಟ್ಟಿ ಪೀಸ್ನೇ ಕಟ್ ಮಾಡಿ, ಇದೇ ಸೈಜಲ್ಲೇ ಪಟ್ಟಿ ಪೀಸ್ನ ಕಟ್ ಮಾಡಿ. ಯಾವುದೇ ರೀತಿ ವೇರಿಯೇಷನ್ ಬರೋದಿಲ್ಲ. ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ, ನೀವು ಸೇಮ್ ಅಳತೆಗೆ ನಾಲ್ಕು ಇಂಚು, ಮೂರು ಇಂಚು ಮತ್ತು ಮೂರು ಇಂಚು. ನಿಮಗೆ ಉದ್ದ ಎಷ್ಟು ಬೇಕೋ ಅಲ್ಲಿ ತನಕನೂ ನೀವು ಮೂರು ಇಂಚು ಇಟ್ಕೋಬೋದು. ನಾಲ್ಕು ಇಂಚು ಫಸ್ಟ್ ನಾಲ್ಕು ಇಂಚು ಇಡಿ. ನೀವು ಉದ್ದ ಎಷ್ಟು ತನಕ ನೀವು ಅಳತೆ ಬ್ಲೌಸ್ ಎಷ್ಟು ದೊಡ್ಡದಿದೆ ಅಷ್ಟು ತನಕ ಹೊಟ್ಟೆ ಸೊಂಟದ ಸುತ್ತಳತೆವರೆಗೂ ನೀವು ಇಟ್ಕೋಬೋದು. ಇದೇ ರೀತಿ ಮೂರು ಇಂಚನ್ನ ಕಟ್ ಮಾಡಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬ್ಲೌಸ್ನ ಕಟಿಂಗ್ ಮಾಡ್ಬೋದು ಅಂತ. ಈಗ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank for watching.